ಸೀತಾ, ಆ ದೇವರ ದಯದಿಂದ ನಮ್ಮಿಬ್ರು ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾದ್ರು ನೋಡಿ ಸೀತಾ, ವಿದ್ಯಾವಂತರಾದ್ರ.
ಎಲ್ಲ ದೇವರದರಿ ದಯೆ. ಬಡತನದಾಗ ಹೊಟ್ಟಿ ಬಟ್ಟಿ ಕಟ್ಟಿ ಕಷ್ಟಪಟ್ಟು ದುಡಿದು ಹಗಲು ರಾತ್ರಿ ಶ್ರಮಿಸಿ ಶ್ರೀಮಂತಿಕೆ ಕನಸು ಕಾಣೋ ನಮಗ ದೇವ್ರು ಕೊನೆಗೂ ಸಾಕಷ್ಟು ಸಂಪತ್ತು ಕೊಟ್ಟರಿ, ಸಾಕಷ್ಟು ಸಂಪತ್ತು ಕೊಟ್ಟ.
ಸೀತಾ, ನಮ್ಮಿಬ್ರು ಮಕ್ಕಳಿಗೂ ಒಂದ್ ಕನ್ಯೆ ಹುಡುಕಿ ಮದ್ವಿ ಮಾಡ್ಬಿಟ್ರ ನಮ್ ತಲೆ ಮ್ಯಾಗಿಂದ ಭಾರ ಇಳಿತೈತಿ ನೋಡಿ ಸೀತಾ, ಭಾರ ಇಳಿತೈತಿ.
ಹೌದ್ರಿ, ನಿಮ್ಮ ಮಾತು ನಿಜ.
ಅಪ್ಪ ಅವ್ವ ಆಶೀರ್ವಾದ ಮಾಡ್ರಪ್ಪ.
ಹೇಳ್ರಪ್ಪ ಹೇಳ್ರಿ.
ಅಪ್ಪ ಅವ್ವ, ನೀವಿಬ್ರು ತಪ್ಪು ತಿಳ್ಕೊಳಲ್ಲ ಅಂದ್ರ ನಾವಿಬ್ರು ಒಂದ್ ಮಾತು ಹೇಳಕ್ ಇಷ್ಟಪಡ್ತೇವಪ್ಪ.
ಹೇಳ್ರಿಪ್ಪ ಹೇಳ್ರಿ, ಅದೇನು ಹೇಳ್ರಿ.
ಅಪ್ಪ, ನಿಮ್ಮಿಬ್ಬರಿಗೂ ತ್ರಾಸ್ ಕೊಡ್ಬಾರ್ದಂತೇಳಿ ನಾವಿಬ್ರು
ಹೇಳ್ರು.
ಅದೇನಂದ್ರಪ್ಪ, ನಿಮ್ಮಿಬ್ಬರಿಗೂ ತ್ರಾಸ್ ಕೊಡ್ಬಾರ್ದಂತೇಳಿ ನಮ್ಮ ಲೈಫ್ ಪಾರ್ಟ್ನರ್ ನಾವ ನೋಡ್ಕೊಂಡೆಪ್ಪ.
ಅಂದಂಗ ಸೊಸ್ತ್ಯಾರು ಚಲೋ ಇದ್ರ ಬೇಷಿ, ಸೊಕ್ಕಿನ ಸೊಸ್ತ್ಯಾರ ಬಂದ್ರ ಎಲ್ಲ ಎಡವಟ್ಟಕ್ಕೈತಿ ನೋಡಪ್ಪ, ಎಡವಟ್ಟಕ್ಕೈತಿ.
ಹಂಗೇನಿಲ್ಲಪ್ಪ, ನನ್ನ ಹುಡುಗಿ ಅಂತೂ ಅಪರಂಜಿದಾಳಪ್ಪ, ಅಪರಂಜಿ. ಅತ್ತಿ ಮಾವ ಅಂದ್ರ ಬಿದ್ದು ಸಾಯ್ತಾಳ.
ಬೇ, ನನ್ನ ಹುಡುಗಿನೂ ಹಂಗ ಬೇ, ಅಡ್ಗಿ ಕೆಲ್ಸದಿಂದ ಹಿಡ್ಕೊಂಡು ಎಲ್ಲ ಕೆಲ್ಸದಾಗೂ ಎಕ್ಸ್ಪರ್ಟ್ ಅದಾಳಕಿ, ಎಕ್ಸ್ಪರ್ಟ್.
ಹಂಗಾರ ಅವ್ರ ಜೋಡಿನ ಮದ್ವಿ ಮಾಡೋಣ, ಏನಂತೀರಿ?
ಹಾ ಮಾಡೋಣ, ಯಾರು ಬೇಡ ಅಂತಾರ ಮಾಡೋಣ.
ರವಿ, ನಮ್ಮವ್ವ ಅಂದ್ರೆ ನಮ್ಮವ್ವ ನೋಡಿಕಿ, ನಡಿ ಬ್ಯಾಗ್ it ಬರೋಣ.
ಯಾಕ್ರಿ ಏನ ಚಿಂತೆ ಮಾಡತ್ತಿಲ್ಲ, ಏನಾತ್ರಿ?
ಸೀತಾ, ನಮ್ಮಿಬ್ರು ಮಕ್ಳು ನಮ್ಗೆ ಹೇಳ್ದಂಗನ ತಮ್ಮ ಲೈಫ್ ಪಾರ್ಟ್ನರ್ನ ತಾವು ಹುಡ್ಕೊಂಡಾರ, ಅದ್ರ ಬಗ್ಗೆ ನಾ ಚಿಂತಿಸಾಂತೇನಿ ಸೀತಾ, ಚಿಂತಿಸಾಂತೇನಿ.
ಅದಕ್ಕೇನಾತ್ರಿ ಈಗ?
ಏನಿಲ್ಲ ಸೀತಾ, ಬಡತನದಾಗ ಕಷ್ಟಪಟ್ಟು ದುಡ್ದ ಮಕ್ಕಳನ್ನ ತಿನ್ನಿಸಿ ಉಣಿಸಿ ಬೆಳೆಸಿದ್ವಿ. ಈಗ ಆ ಮಕ್ಳು ನಮ್ಗೆ ಹೇಳ್ದಂಗನ ತಮ್ಮ ಲೈಫ್ ಪಾರ್ಟ್ನರ್ನ ತಾವು ಹುಡ್ಕೊಂಡಾರ. ಎಲ್ಲಿ ಸೊಸ್ತ್ಯಾರ ಬಂದ ಈಗ ಅಣ್ಣತಮ್ಮರ ನಡಬರ್ಕ ಜಗಳ ಹಚ್ಚಿ ಈ ನನ್ನ ಮನಿನ ಒಡೆದು ಚೂರು ಚೂರು ಮಾಡ್ತಾರ ಅನ್ನೋದ ಭಯ ಆಗತೈತಿ ಸೀತಾ, ಭಯ ಆಗತೈತಿ.
ಹಂಗೇನ್ ಆಗೋದಿಲ್ಲ ಬಿಡ್ರಿ, ಎಲ್ಲ ಒಳ್ಳೇದ ಆಗ್ತೈತ್ರಿ. ದೇವ್ರ ಅದಾನ್ರಿ, ದೇವ್ರ ಅದಾನ, ಚಿಂತೆ ಮಾಡ್ಬ್ಯಾಡ್ರಿ. ಬರ್ರಿ ಹೋಗೋಣ.
ಗೀತಾ, ಯವ್ವ ಮಗಳ, ಕುಡಿಯಾಕ ಒಂದ್ ಲೋಟ ನೀರ್ ತೊಂಬರ್ವಾ.
ಈ ಮುದ್ಕಂದು ಬಾಳ ಆತ, ನೆಮ್ಮದಿಯಿಂದ ಇರಾಕ ಬಿಡೋದಿಲ್ಲ. ನನಗಂತ್ರು ಸಾಕ್ ಸಾಕಾಗೈತಿ, ಯಾವಾಗ ಸಾಯ್ತಾವೇನ. ತಗೋರಿ ಮಾವಾರ, ಕುಡೀರಿ. ಹೊಳ್ಳ ಮಳ್ಳ ಕರ್ಯಾಕ್ ಹೋಗ್ಬೇಡ್ರಿ. ಮನ್ಯಾಗು ರಗಡ್ ಕೆಲ್ಸ ಇರ್ತಾವು, ನಿಮ್ದ ಮಾಡ್ಕೊಂಡ್ ಕುಂದ್ರಾಕ್ ಆಗೋದಿಲ್ಲ ನಂಗ ಬರಾಕ್ ಆಗೋದಿಲ್ಲ.
ಆಯ್ತೋರ್ವಾ ಮಗಳ, ಇನ್ನೇಮ್ ಕರೆಂಗಿಲ್ಲ.
ರೇಖಾ, ಏ ರೇಖಾ, ಏನಾರ ತಿನ್ನಾಕ್ ತಗೊಂಬಾರವಾ, ಭಾಳ ಹೊಟ್ಟೆ ಹಸ್ತೈತಿ, ನಿನಗೆ ಪುಣ್ಯ ಬರ್ತೈತಿ.
ಇದ್ರ ಮಾರ್ ಮಣ್ಣಾಗ್ಲಿ. ಇದೇ ಆತ್ ಬಿಡಿ, ಇದು ಬೇಷ್ ಜೊತೆ ಆಗ್ಯಾವು. ಮುಂಜಾಲಿಂತ ಸಂಜಿ ಮಠ ಇವ್ರ ಕೆಲ್ಸ ಮಾಡಿ ಮಾಡಿ ಕೈಕಾಲ್ ಹರ್ಯಾಕತ್ತಾವು. ಅತ್ತಿಯಾರ, ನಿಮ್ ಕೆಲ್ಸ ಮಾಡಾಕ ನಾ ಏನ್ ನಿಮ್ ಕೈಯ ನಾಳಲ್ರಿ. ಎದ್ದೇಳ್ರಿ, ನಿನ್ನೆ ಮಾಡಿಟ್ಟಿದ್ದು ಅನ್ನ ಉಳ್ದೈತಿ, ಹಚ್ಕೊಂಡ್ ತಿನ್ರಿ.
ಆತ್ ತಗೋರ್ವಾ.
ಅಲಿಯಾ ಸರ್ಕಾವ್ದ.
ಸೀತಾ, ಹಸಿವಾಗೈತಂತೇಳಿ ಉಣ್ಣಾಕ್ ಕುಂತಿ ನಿಜ, ಆದ್ರ ನಂಗೆ ಭಾಳ ದುಃಖ ಆಗಂತೈತಿ ಸೀತಾ, ಭಾಳ ದುಃಖ ಆಗಂತೈತಿ.
ಯಾಕ್ರಿ, ಏನಾತೀಗ?
ಬಡತನದಾಗ ಕಷ್ಟಪಟ್ಟು ದುಡ್ದ ಮಕ್ಕಳನ್ನ ತಿನಿಸಿ ಉಣಿಸಿ ಬೆಳೆಸಿದ್ವಿ. ಈಗ ಅದ ಮಕ್ಕಳ ನಮಗ ಉಣ್ಣಾಕ ಹಳಸಿದ ಅನ್ನ ಕೊಡ ಅಂತಾರ ಸೀತಾ, ಹಳಸಿದ ಅನ್ನ ಕೊಡ ಅಂತಾರ. ನಮ್ಮ ನಸೀಬ್ ಎಷ್ಟು ಕೆಟ್ಟಿರ್ಬಾರ್ದು ಯೋಚನೆ ಮಾಡಿ ಸೀತಾ, ಎಷ್ಟು ಕೆಟ್ಟಿರ್ಬಾರ್ದು.
ವಯಸ್ಸಾದ ಮ್ಯಾಲ ನಾವು ನಮ್ಮ ಮಕ್ಕಳಿಗೆ ಬ್ಯಾಡಾಗಿವ್ರಿ, ನಾವು ಪಡ್ಕೊಂಬಂದಿದ್ದ ಇಷ್ಟ ಐತ್ ಬಿಡ್ರಿ.
ಈಗ ತಗೊಂಡ್
ಅಪ್ಪ, ಊಟಪ್ಪ ನಿಂದ.
ಮಾಡ್ತೇನೆ ಪಾ, ಈಗ ಮಾಡ್ತೇನಿ.
ಈಗ ರೀ, ನಮಗೂ ಒಂದ್ ಹೇಳ್ರಿ, ನಿಮಗ್ ನಾವ್ ಬೇಕೋ ನಿಮ್ಮ ಅಪ್ಪ ಅವ್ವ ಬೇಕೋ?
ಯಾಕ, ಏನಾತೀಗಂತ ಅದ?
ಮುಂಜಾಲಿಂತ ಸಂಜಿ ಮಠ ಇವ್ರ ಕೆಲ್ಸ ಮಾಡ್ಕೊಂಡ್ ಕುಂದ್ರಾಕ್ ಆಗೋದಿಲ್ಲ, ನಮಗ ಆಗೋದಿಲ್ಲ.
ಅದಕ್ಕ ಏನ್ ಮಾಡೋಣ ಅಂದೀಗ?
ಮನಿ ಬಿಟ್ಟು ಹೊರಗ್ ಹಾಕ್ರಿ.
ಇಲ್ಲಂದ್ರ ಅನಾಥಾಶ್ರಮದಾಗ ಬಿಟ್ಟು ಬರ್ರಿ. ಸತ್ತ ಸುದ್ದಿ ಬಂದ್ರ ತಗೊಂಡ್ ಬಂದು ಮಣ್ ಮಾಡ್ರಿ. ಇವ್ರ ಜೋಪಾನ್ ಮಾಡಕ್ ಆಗೋದಿಲ್ಲ, ನಮಗ್ ಆಗೋದಿಲ್ಲ.
ಏ ಏ ಏ, ತಂದಿ ತಾಯಿಗೆ ದೇವ್ರಂತಾರ, ಅವ್ರನ್ನ ಹೊರ ಹಾಕಿದ್ರ ತಪ್ಪಾಕತೆ ತಪ್ಪಾಕತಿ.
ಜನ ನಮ್ಗ ತಿನ್ನೋ ಆಟ ಇಡ್ತಾರ, ತಿನ್ನೋ ಆಟ.
ಹಂಗಾರ ಅವ್ರ ಜೊತೆನ ಇರ್ರಿ. ಏ ನಡಿ, ನಮ್ ಕೆಲ್ಸ ಏನಿಲ್ಲ, ನಡಿ ಇಲ್ಲಿ ಹೋಗೋಣ.
ಏ ಏ, ತಡ್ರಿ ತಡ್ರಿ, ಈಗೇನ ಈ ಸಮಸ್ಯೆ ಬಗೆಹರಿಸ್ಬೇಕು ಹೌದಲ್ಲೋ?
ಹೌದು.
ಅಣ್ಣ, ಇದ್ಯಾಕೋ ಸರಿ ಕಾಣುವಲ್ದ. ಸುಮ್ನ ಇವತ್ತಿಂದ ನಾವಿಬ್ರು ಬೇರೆ ಆಗ್ಬಿಡೋಣ, ಏನಂತಿ?
ಸರಿ ತಮ್ಮ, ಹಂಗಂದ್ರ ಪಡಸಾಲಾಗ ನೀರು, ನಡುವಿನ ಮನ್ಯಾಗ ನಾ ಇರ್ತೇನೆ.
ಮತ್ತ ಅಪ್ಪ ಅವನ್ನ ಹೊರಗೆ ಹಾಕ್ಬಿಡೋಣ, ಏನಂತಿ?
ನೋಡುನ, ಅವರು ಚಂದಾಗಿದ್ರ ಇರ್ಲಿ, ಇಲ್ಲಂದ್ರ ಅದಕ್ಕೂ ಒಂದು ಪ್ಲಾನ್ ಮಾಡ್ಯಾನ.
ಏನದ ಅಣ್ಣ?
ಅಪ್ಪನ್ನ ನಿನ್ ಕಡೆ ಇಟ್ಕೋ, ಅವನ್ನ ನನ್ನ ಕಡೆ ಬಿಡು, ಇಬ್ರು ಅಪ್ಪ ಅವನ್ನ ಹಂಚ್ಕೊಂಡ್ಬಿಡೋಣ.
ಹಾ.
ಲೇ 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 ಹುಚ್ಚು ನನ್ನ ಮಕ್ಕಳ, ತಂದೆ ತಾಯಿನ ಹಂಚಿ ಸಾಕ್ತೀರೇನ್ರಿ ಲೇ ಬಂಡ ನನ್ನ ಮಕ್ಕಳ.
ಥೂ, ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಸೊಕ್ಕಿನ ಹೆಂಡ್ತರ ಮಾತ್ ಕೇಳಿ ಹಡದ್ ತಂದೆ ತಾಯಿನ ಮನಿ ಬಿಟ್ಟು ಹೊರಗಾಕಕ್ ನಿಂತಿರಲ್ಲ, ನಿಮ್ಮಂತ ಮಕ್ಳ ಜೊತೆ ಅಂತರೂ ನಾವ್ ಇರಂಗಿಲ್ಲ.
ಮಕ್ಕಳ ನಿಮ್ಮ ಮಕ್ಕಳ ನಿಮ್ಮನ್ನ ಬಡತನದಾಗ ತಿನಿಸಿ ಉಣಿಸಿ ಬೆಳೆಸಿ ವಿದ್ಯಾವಂತರಾಗಿ ಮಾಡಿದಿ. ಈಗ ನಿಮ್ಮನ್ನ ನಿಮ್ಮ ಖಾಲಿ ಬೀಳ್ತೇನಪ್ಪ, ನಿಮ್ಮ ಖಾಲಿ ಬೀಳ್ತೇನೆ, ನಿಮ್ಮ ಪುಣ್ಯ ಬರಲಿ.
ಏ ಮುದುಕ, ನಮ್ನ ಸಾಕ್ ಬೆಳೆಸಿನಿ ಸಾಕ್ ಬೆಳೆಸಿನಿ ಅಂತ ಯಾಕೆ ಹೊಯ್ಕೊಳತಿ? ನಮ್ಗ ಎಷ್ಟು ಖರ್ಚು ಮಾಡಿ ಹೇಳ, ಚಿಟ್ಕಿ ಚಿಟ್ಕಿ ಹೊಡಿ ಅಷ್ಟ್ರೊಳಗೆ ಕೊಟ್ಟು ಬಿಸಾಕ್ತೀನಿ.
ಕೊಟ್ಟು ಬಿಸಾಕ್ತೇವಿ.
ಏ ಚಾಂಡಾಳರ, ಥೂ, ತಂದೆ ತಾಯಿ ಋಣ ನೀ 10 ಜನ್ಮ ಎತ್ ಬಂದ್ರು ತೀರ್ಸಕ್ಕಾಗಲ್ಲ. ನೀ ದುಡ್ದಿದ್ದು ತಂದೆ ತಾಯಿ ಕಾಲ್ ಧೂಳಿನ ಸಮಾನೂ ಇಲ್ಲ. ಹೇಳ್ರಿ, ನಾವು ಹೋಗೋಣ ಇಲ್ಲಿಂದ.
ಆಹಾಹಾ, ಏನ್ ಇವ್ರೊಬ್ರ ಸಾಕಿ ಬೆಳ್ಸಾರ್ ಮಕ್ಕಳನ್ನ. ಹೋಗ್ರಿ ಹೋಗ್ರಿ, ಉಪವಾಸ ಬಿದ್ರ ಗೊತ್ತಾಕೈತಿ. ರೊಟ್ಟಿ ಕಿಮ್ಮತ್ತು ಸೊಸ್ತಾರ್ ಕಿಮ್ಮತ್ತು ಪೀಡ್ ತೊಲಗಿದು ಬಿಡ್ರಿ.
ನಡ್ರಿ ನಡ್ರಿ, ಎಲ್ಲಕ್ಕಾರ ಹೋಲ್ ನೋಡುನಂತ.
ನಡ್ರಿ ನಡ್ರಿ.
ಅಲ್ಲೇ ತಗೊಂಡು.
ಯವ್ವ, ಯಾರಾದ್ರೂ ರೊಟ್ಟಿ ಕೊಡ್ರಿವ, ನಮಗ ಬಾಳ ಹೊಟ್ಟೆ ಹಸ್ತೈತಿ. ನಮ್ಮಿಬ್ರು ಮಕ್ಕಳು ನಮ್ಮನ್ನ ಸಾಕ್ಲಾರ್ದ ಮನಿ ಬಿಟ್ಟು ಹೊರಗೆ ಹಾಕ್ಯಾರ. ಯಾರಾದ್ರೂ ನಮ್ಮನ್ನ ಹಸಿವು ನೀಗಿಸ್ರಿವಾ, ಹಸಿವು ನೀಗಿಸ್ರಿ, ನಿಮಗ್ ಪುಣ್ಯ ಬರ್ತೈತ್ವಾ, ಪುಣ್ಯ ಬರ್ತೈತಿ.
ಏನು ಬಟನ್ ಹಾಕಕ್. ಅಬ್ಬಾ, ಈಗ ಮನಿ ಶಾಂತ ಐತ್ ನೋಡ್, ಆರಾಮಾಗಿದ್ರಾತು. ಈ ಮನಿ ನಮ್ದ ಇನ್ನ.
ಹೌದ್ ನೋಡ ರೇಖಾ, ಈ ಅರಮನಿಗ್ ನಾನೇ ರಾಣಿ, ನನ್ನ ಗಂಡನ ರಾಜ.
ಏನಂದಿ? ಈ ಮನಿಗ್ ನೀನ ರಾಣಿ, ನಿನ್ ಗಂಡನ ರಾಜನ? ಇದ್ರಾಗ ನಮ್ದು ಅರ್ಧ ಹಕ್ಕೈತಿ.
ಅರ್ಧ ಆಸ್ತಿ ನಮ್ದು ಐತಿ, ನಾವ್ ಹೇಳ್ದಂಗ್ ನೀವ್ ಕೇಳ್ಬೇಕು.
ಏನು ನಾವ್ ಹೇಳ್ದಂಗ್ ನೀವ್ ಕೇಳ್ಬೇಕು? ನಾವ್ ಹೇಳ್ದಂಗ್ ನೀವ್ ಹೇಳ್ದಂಗ್ ನಾವ್ ಕೇಳಾಕ್ ಬಂದಿಲ್ಲ. ನಾ ಇದ್ದ ಮನ್ಯಾಗ ನಂದ ಅಧಿಕಾರ ನಡಿಬೇಕ.
ನಾ ಇದ್ದ ಮನ್ಯಾಗ ನಂದ್ ಅಧಿಕಾರ ನಡಿಬೇಕು.
ನಾ ಇದ್ದ ಮನ್ಯಾಗ ನಂದ ಅಧಿಕಾರ ನಡಿಬೇಕ.
ನೀ ಏನ್ ಹೇಳ್ತಿ?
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 ನಾ ಹಿರಿ ಸೊಸಿ, ನಾ ಹೇಳ್ದಂಗ್ ನಾ ಕೇಳ್ಬೇಕು.
ನನ್ ಮಾತ್ ನೀ ಕೇಳ್ಬೇಕು.
ನನ್ ಮಾತ್ ನೀ ಕೇಳ್ಬೇಕು.
ನೀ ಏನ್ ಹೇಳ್ತಿ?
ಏ ಏ ಬಿಡ್ರಿ.
ನೀ ಏನ್ ಹೇಳ್ತಿ?
ಏ ಏ ಎದಕ್ ಜಗಳ
ನೀ ಏನ್ ಹೇಳ್ತಿ?
ನೀ ಏನ್ ಹೇಳ್ತಿ?
ನೀ ಏನ್ ಹೇಳ್ತಿ?
ಆತ್ರಿ, ಬಿಡ್ರಿ.
ನನ್ ಮಾತ್ ನೀ ಕೇಳ್ಬೇಕು.
ಅಗ್ಗೋ
ನನ್ ಮಾತ್ ನೀ ಕೇಳ್ಬೇಕು.
ನೀ ಏನ್ ಹೇಳ್ತಿ?
ನೀ ಏನ್ ಹೇಳ್ತಿ?
ಅಣ್ಣ ಹಿಂಗ ಸರಿ ಹೋಗಂಗಿಲ್ಲ ಇದು.
ನೀ ಏನ್ ಹೇಳ್ತಿ?
ನೀ ಏನ್ ಹೇಳ್ತಿ?
ಏ ಏ ಬಾಯ್ ಮುಚ್ಚ್ರಿ, ಮುಂಜಾನೆ ಎದಕ್ ಹೊಡಾಡಕತ್ತೀರಿ?
ಏ ಅದ್ಯಾಕ್ ದೇವ್ ಬಡದ್ರಂಗ ಮಾಡತ್ರಿ?
ನೋಡ್ರಿ, ಇವತ್ ಎರಡ್ರಾಗೊಂದ್ ಆಗಬೇಕು.
ಹೌದೌದು, ಆಗಬೇಕಂದ್ರ ಆಗಬೇಕ. ನಮಗ್ ನಡು ಪರ್ಸಲ್ ಮನಿ ಬೇಕಂದ್ರ ಬೇಕ. ಇವ್ರ ಯಾವ್ದಾರ ಸುಡ್ಗಾಡ್ದಾಗಿರ್ಲಿ.
ನೋಡ್ರಿ, ನಾಯಿ ಮನ್ಯಾಗ ಇರ್ಬೇಕಂದ್ರ ನಡು ಪಡ್ಸಲ್ ನನ್ಗಬೇಕು. ಇವ್ರಿಗೆ ಹಿತ್ಲು ಮನಿ ಕಡೆ ಹೋಗಣ.
ಏಯ್ ಬಾಯ್ ಮುಚ್ಚ್ರಿ, ನಾನು ಹಿರಿ ಮಗ, ನಡುವಿನ ಮನಿ ನಮ್ಮಪ್ಪ ನನಗ್ ಕೊಡಕ್ ಹೇಳಾನ.
ಯಾಕಪ್ಪ ಅಣ್ಣ, ನಾ ಸಣ್ಣ ಮಗ, ಹೊಲದಾಗ ಮನ್ಯಾಗ ನಾ ತಗೊಂಡ್ ಬಿಟ್ಟಿದ್ ನೀ ತಗೋಬೇಕ, ಅದು ಇಡೀ ಜಗತ್ತಿಗೆ ಗೊತ್ತೈತಿ.
ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡವ?
ಬಿಡು ಮಗ, ಯಾರ ನಿನ್ನ ಕೊಂದಾದ್ರೂ ತಗೊಂತೀನಿ.
ಆತ್ ಬಾ ನೋಡೇ ಬಿಡು.
ನೀ ಏನ್ ಹೇಳ್ತಿ?
ನೀ ಏನ್ ಹೇಳ್ತಿ?
ನೀ ಏನ್ ಹೇಳ್ತಿ? ನೀ ಏನ್ ಹೇಳ್ತಿ?
ಏ ತಮ್ಮ, ಏ ತಮ್ಮ, ತಡೀರು ತಡೀರು, ಏ ತಡೀರುವ ತಂಗಿ, ಯಾಕೆ ಜಗಳ ಮಾಡಕಂತೀರೋ?
ನೀ ಏನ್ ಹೇಳ್ತಿ?
ನೋಡ್ರಿ ಹಿರಿಯರ, ಆಸ್ತಿ ಸಲುವಾಗಿ ಸ್ವಂತ ಅಣ್ಣನ ಕೊಲ್ತಾನಂತಾನ.
ಯಾಕೋ?
ಹೌದ್ರಿ, ಮತ್ತ ನನಗೆ ಕೊಡ್ಬೇಕಾಗಿದ್ದ ಭಾಗ ನನಗೆ ಕೊಡ್ಲಿಕ್ಕಂದ್ರ ಜಗಳ ಮಾಡ್ಬೇಕಾಗತ್ತ.
ನಿಮ್ಮಪ್ಪ ನಿಮ್ಮವ್ವ ಇದ್ದಾಗ ಈ ಮನೆ ಸುಖ ಸಂತೋಷದಿಂದ ತುಂಬಿ ಹಾಲು ಉಕ್ಕಿದಂಗೆ ಉಕ್ತಿತ್ತು. ಅಂತ ದೇವ್ರಂತ ತಂದೆ ತಾಯಿನ ಮನೆ ಬಿಟ್ಟು ಹೊರಗಾಕಿ ನಿಮ್ಮ ಕಾಲ್ ಮೇಲೆ ನೀವ ಕಾಲ್ ಚಲ್ಕೊಂಡ್ರಿ. ಅದಕ್ಕೆ ಹೇಳ್ತಾರೆ ದೊಡ್ಡಾರ, ಗುರುಗಳಿಲ್ಲದ ಮಠ ಸುಮಾರು ಅಂತ, ಹಿರಿಯರಿಲ್ಲದ ಮನೆ ಸುಮಾರು ಅಂತ. ಹುಚ್ಚರಂಗ ಜಗಳ ಮಾಡಕ್ ಹೋಗ್ಬೇಡ್ರಿ. ಹೋಗ್ರಿ, ನಿಮ್ಮಪ್ಪ ಅವ್ನ ಕಾಲ್ ಬಿದ್ದು ತಪ್ಪಾಗೈತೆ ಅಂತ ಕೇಳಿ ಮನೆ ಕರ್ಕೊಂಬರ್ರಿ. ತಿಳಿತಿಲ್ಲ ನಾ ಹೇಳಿದ್ದು?
ಹಾ ರೀ, ಹಾ ರೀ.
ನಾ ಬರ್ಲಿ ಇನ್ನ? ಹೋಗಿ ಕರ್ಕೊಂಬರ್ರಿ, ಅವಾಗ ನಿಮ್ಮ ಬಾಳೆ ಸುದ್ದಾಕತಿ.
ಹೌದಣ್ಣ, ಅವ್ರು ಹೇಳಿದ ಮಾತು ಸರಿ ಐತಿ. ಅಪ್ಪ ಅವ್ವ ಮನ್ಯಾಗಿದ್ರ ಯಾವ ಕೊರತೆನೂ ಇರ್ತಿದ್ದಿಲ್ಲ.
ಹೌದಮ್ಮ, ಅವ್ರು ಹೇಳಿದ್ದ 100ಕ್ಕೆ 100 ಸತ್ಯ ಐತಿ. ಅಪ್ಪ ಅವ್ವ ಮನಿ ಬಿಟ್ಟು ಹೋದ ಅಂದ ಹೆಂಡ್ತಿ ಅನ್ನಕ್ಕೀಗ ಒಂದ್ ಹೊತ್ತಿನ ಊಟ ಕೇಳಿದ್ರ ತ್ರಾಸ ಆಕೈತಿ, ನೀವ ಮಾಡ್ಕೋಗ್ರಿ ಅಂತಾಳ.
ಹೌದಣ್ಣ, ಅಪ್ಪ ಅವ್ವ ಇದ್ರ ಯಾವ ಕೊರತೆನೂ ಇರ್ತಿದ್ದಿಲ್ಲ. ಬಾ ಅಣ್ಣ, ನಮ್ಮ ತಪ್ಪ ನಮ್ಗೆ ಅರಿವಾಗೈತಿ. ಅವ್ರ ಕಾಲ್ ಬಿದ್ದು ಕ್ಷಮೆ ಕೇಳಿ ಕರ್ಕೊಂಡ್ ಬರೋಣ.
ಸರಿ ತಮ್ಮ, ಹಂಗ ಮಾಡು ನಡಿ. ಏಯ್ ಇಲ್ಲಿ ನೋಡ್ರಿ, ನಾವಿಬ್ರು ಅಪ್ಪ ಅವನ ಕರ್ಕೊಂಬರಕ್ ಹೊಂಟೇವಿ. ಅವ್ರನ್ನ ಕರ್ಕೊಂಬಂದ್ಮೇಲೆ ಏನ್ರ ಹೊಳ್ಳಿ ನೀವು ನಿಮ್ಮ ನಾಟಕ ಚಾಲೂ ಮಾಡಿದ್ರ ಬಾರ್ಕೊಲೆ ನಿಮ್ ಗತಿ. ಹುಷಾರ.
ನಡಿ ನಡಿ, ನಾವು ಹೋಗೋಣ.
ನಾನು ಹೋಗ್ ನಡಿ.
ತಮ್ಮ, ಎಷ್ಟು ಹುಡುಕಿದ್ರು ಅಪ್ಪ ಅವ ಸಿಗವಲ್ರಲ್ಲೋ, ಎಲ್ಲಿ ಹೋಗ್ಯಾರನ?
ಹೌದಣ್ಣ, ಸಿಗವಲ್ರ. ಇಲ್ಲಿ ಯಾರ ಕುಂತಾರಲ್ಲ.
ಅಪ್ಪ.
ಅವ್ವ, ಬರ್ರಿ ಅವ್ವ, ನಮ್ದು ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ, ಬರ್ರಿ ಹೋಗುನು.
ಯಾಕಪ್ಪ ಮಕ್ಕಳ, ನಿಮಗ್ ನಾವು ಈಗ ನೆನಪಾಗ್ಯೇವನು? ನೀವ್ಯಾಕೆ ಬಂದಿರಿ ಇಲ್ಲಿ?
ಇಲ್ಲವ್ವ, ನಮ್ದು ತಪ್ಪಾಗೈತಿ, ಬರ್ರಿ ಹೋಗುನು, ಕ್ಷಮಿಸ್ಬಿಡ್ರಿ.
ಅಪ್ಪ ಅವ್ವ, ನಮ್ಮ ತಪ್ಪು ನಮ್ಗೆ ಅರಿವಾಗೈತಿ. ಇವತ್ತಿನಿಂದ ಹೂವಿಗೆ ಜೋಪಾನ ಮಾಡ್ದಂಗೆ ಮಾಡ್ತೇವೆ ಬರ್ರಿಪ್ಪ, ನಮಗೆ ನೀವು ಬೇಕಾ?
ಮಕ್ಕಳ, ನಮಗ ನೀವು ಸಂತೋಷ ಇದ್ರಿ ಸಾಕ್ರಪ್ಪ. ಬರ್ರಿ ಹೋಗುಂ ಬರ್ರಿ, ಯಾಡ್ ಬ್ಯಾಡ ಅಂತಾರ.
ಅತ್ತಿ ಮಾವ, ನಮ್ಮನ್ನು ಕ್ಷಮಿಸ್ಬಿಡ್ರಿ, ನಾವು ನಿಮಗ್ ಬಾಳ ಹಿಂಸೆ ಕೊಟ್ಟಿವಿ.
ನಮ್ ತಪ್ಪಿನ ಅರಿವು ನಮ್ಗ ಆಗೇತಿ, ನಮಗ ಕ್ಷಮಿಸ್ಬಿಡ್ರಿ.
ಇರ್ಲಿ ಬಿಡುವ, ನಿಮ್ಮಿಬ್ರಿಗೂ ನಿಮ್ ತಪ್ಪಿನ ಅರಿವಾಗೈತಿ, ನನಗಷ್ಟ ಸಾಕು. ನೀವಿಬ್ರು ನಾ ಎರಡು ಕಣ್ಣಿದ್ದಂಗ, ನಾನೇನು ಅನ್ಕೊಳ್ಳಲ್ಲ. ನಡ್ರಿ ಹೋಗೋಣ, ಚಂದಾಗಿ ಒಟ್ಟಾಗಿ ಬಾಳೋಣ. ನೋಡಿದ್ರಲ್ಲ ಜನಗಳೇ, ಹಡದ್ ತಂದೆ ತಾಯಿನ ದೇವ್ರಂತಾರ. ಅಂಥವ್ರನ್ನ ಹೊರಗೆ ಹಾಕಿದ್ದು ದೊಡ್ಡ ತಪ್ಪು. ತಂದೆ ತಾಯಿ ಅನ್ನೋರು ನಾವು 100 ಜನ್ಮ ಪುಣ್ಯ ಮಾಡಿದಾಗ ಮಾತ್ರ ಸಿಗ್ತಾರ. ನಾವು ಅವ್ರನ್ನ ಕಳ್ಕೊಂಡು ಹುಡುಕಾಡೋದಕ್ಕಿಂತ ಇದ್ದಾಗಿ ಚಂದಾಗಿ ಜೋಪಾನ ಮಾಡೋಣ, ತಂದೆ ತಾಯಿಯವರನ್ನ ಗೌರವಿಸೋಣ, ಪ್ರೀತಿಸೋಣ ಎಂದು ತಿಳಿದುಕೊಳ್ಳೋಣ, ತಿಳಿದುಕೊಂಡು ಬಾಳೋಣ. ಧನ್ಯವಾದಗಳು.